ಜಾತಿಗಣತಿ ಸಮೀಕ್ಷೆಯಲ್ಲಿ ತಾಂತ್ರಿಕ ಸಮಸ್ಯೆ ವಿಚಾರ, ತಾಂತ್ರಿಕ ಸಮಸ್ಯೆ ಸ್ವಾಭಾವಿಕ, ಬ್ಯಾಕಪ್ ಇರುತ್ತೆ, ಯಾವುದೇ ತೊಂದರೆ ಇಲ್ಲ ಅಂತ ಸಿಎಂ ನನಗೆ ಹೇಳಿದ್ದಾರೆ. ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಸಚಿವ Madhu Bangarappa ಸ್ಪಷ್ಟನೆ ಕೊಟ್ಟಿದ್ದಾರೆ. ಬ್ಯಾಕಪ್ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ನಮಗೆ. ನಿಮ್ಮ ಇಲಾಖೆಯಿಂದ ಹೆಚ್ಚು ಸಹಕಾರ ಕೊಡಿ ಅಂತ ಹೇಳಿದ್ದಾರೆ. ಅಂದ್ರೆ ಶಿಕ್ಷಕರದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮೀಕ್ಷೆ ಸ್ವಲ್ಪ ದಿನ ಹೆಚ್ಚು ಕಡಿಮೆ ಆಗಬಹುದೇನೋ. ಕ್ರಿಶ್ಚಿಯನ್ ಹಿಂದೂ ಜಗಳ ತರಲು ಬಿಜೆಪಿ ಪ್ರಯತ್ನ ಪಟ್ಟರು. ಸಾಮಾನ್ಯ ಜನ ನಾವು ಈ ಜಾತಿ ಅಂದ್ರೆ ಪರಿಗಣಿಸಬೇಕಲ್ಲ, ಈಗ ಚರ್ಚೆ ಮಾಡಿ ಆ ಜಾತಿ ಕೈಬಿಟ್ಟಿದ್ದೇವೆ ಅಂತ Madhu Bangarappa ಹೇಳಿದ್ದಾರೆ.
ಏನು ಮಾಡ್ತಾ ಇದ್ದಾರಲ್ಲ ಇವ್ ಇವ್ರು ನಿಜವಾಗ್ಲೂ ಹೇಳ್ತೀನಿ, ನಾಚಿಕೆ ಆಗಬೇಕು. ಬೀದಿಯಲ್ಲಿ ಬಂದು ಸ್ವೀಟ್ ತಿನ್ನಿಸ್ತಾರಲ್ಲ, ಅದು ನಿಜ ಹೇಳಬೇಕಂದ್ರೆ ಟ್ಯಾಕ್ಸ್ದಾರರಿಗೆ ಅದು ವಿಷ ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾಕೆ ಅಂತ ಹೇಳಿದರೆ ಡಿವೈಡ್ ಮಾಡಿ ಒಂದು ಕೋಟಿ ನಲ್ವತ್ತು ಲಕ್ಷ, ಸಾರಿ ನೂರ ನಲ್ವತ್ತು ಕೋಟಿ ಜನರು ಇದ್ದಾರೆ, ನಲ್ವತ್ತೆರಡು ನಲ್ವತ್ತ್ಮೂರು ಕೋಟಿ, ಐವತ್ತೇಳು ರೂಪಾಯಿ ಬರುತ್ತೆ ರೀ. ಆ ಐವತ್ತೇಳು ರೂಪಾಯಿ ನಮ್ಮ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೀವಲ್ಲ, ಅದರೊಳಗೆ ಇವರು ವರ್ಷ ಹೇಳ್ತಾರಲ್ಲ, ಅದರೊಳಗೆ ಒಂದು ಸತಿದು ಐವತ್ತೇಳು ರೂಪಾಯಿ ಕೊಟ್ಟರೆ ಸಾಕು. ಫಸ್ಟ್ ಲೆಕ್ಕ ತಗೋಬೇಕು. ಇವ್ರು ಸಂಭ್ರಮ ಆಚರಣೆ ಮಾಡೋದು, ಹಿಂದೂ muslim ಜೊತೆಗೆ ಗಲಾಟೆ ಮಾಡಿಸೋದು, ಯಾವ್ದಾದ್ರು ಪ್ರಗತಿ ಕೊಟ್ಟಿದ್ದಾರಾ? ಏನಾದರೂ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಶಿವಮೊಗ್ಗದಲ್ಲಿ ಭಾಳ ಸ್ವೀಟನ್ನು ಹಾಕಿ ಏನೋ ಭಾಳ ದೊಡ್ಡ ಅವ್ರು ಏನು ಅವರು ಯಾವುದೋ ಒಂದು ಲೋಕಲಲ್ಲಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇರಬೇಕು. ಅವ್ರ ಮನೆ ಡ್ರೈವರು ಕೂಡ siddaramaiah ಅವ್ರು ಕೊಡ್ತಕ್ಕಂಥ ಅನ್ನ ಭಾಗ್ಯದಲ್ಲಿ ಬದುಕ್ತಾ ಇದ್ದಾರೆ, ಸಹಕಾರ ಆಗ್ತಾ ಇದೆ, ಬದುಕ್ತಾ ಇದ್ದಾರೆ ಅಂತ ಹೇಳಕ್ ಹೋಗಲ್ಲ, ಯಾಕೆಂದ್ರೆ ದುಡಿಯಂಥ ಶಕ್ತಿ ಇದೆ. ಎರಡು ಸಾವಿರ ರೂಪಾಯಿ ಕೊಡೋದು ಗೃಹ ಲಕ್ಷ್ಮಿಯಲ್ಲೂ ಕೂಡ ಇದೆ. ಅವ್ರ ಮನೆಯಲ್ಲಿ ಬೆಳಕಿರ್ಬೋದು, ಅವ್ರ ಡ್ರೈವರ್ ಮನೇಲಿ ಬೆಳಕಿರ್ಲಿಲ್ಲ. ಅದು ಬೆಳಕು ಮಾಡಿದವ್ರು ಯಾರು ಅಂದ್ರೆ ಫ್ರೀಯಾಗಿ siddaramaiah ಅವರು. ಇದಕ್ಕೆ ಸಂಭ್ರಮ.